ಸ್ಕೋಡ್ವೇಸ್ ಸಂಸ್ಥೆ ಕಳೆದ ಒಂದೂವರೆ ದಶಕದಿಂದ ವಿಕಲಚೇತನರ ಸಬಲೀಕರಣಕ್ಕಾಗಿ ವಿವಿಧ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಇದೀಗ ಕೃತಕ ಕಾಲು ಪೂರೈಕೆಗಾಗಿ ತಪಾಸಣಾ ಶಿಬಿರವನ್ನು ಆಯೋಜಿಸಿದೆ ಎಂದು ಸಂಸ್ಥೆಯ ಕಾರ್ಯಕ್ರಮಾಧಿಕಾರಿ ರಿಯಾಜ್ ಸಾಗರ್ ಹೇಳಿದರು.
ನೀವು ಏನು ಮಾಡಬೇಡ ಅವ್ರೆ, ಆರಾಮ್ ಕೂತ್ಕೊಳ್ರಿ, ನಿಧಾನಕ್ಕೆ ಬರ್ತದೆ. ಸ್ವಲ್ಪ ನೋವು ಇರ್ತದೆ, ಸ್ವಲ್ಪ ವೇಟ್ ಮಾಡಿ. ಕಡಿಮೆ ಮೇಡಮ್.
ಕುಮಟಾ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಸ್ಕೋಡ್ವೇಸ್ ಸಂಸ್ಥೆ, ಒಮೆಗಾ ಸಂಸ್ಥೆ, ಡಿಎನ್ಎ ಸಂಸ್ಥೆ ಬೆಂಗಳೂರು ಹಾಗೂ ಪ್ರಜಾವಾಣಿ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕೃತಕ ಕಾಲು ಪೂರೈಕೆಗಾಗಿ ಆಯೋಜಿಸಲಾದ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ತಪಾಸಣೆಯಲ್ಲಿ ಕಾರವಾರ, ಅಂಕೋಲಾ, ಭಟ್ಕಳ, ಹೊನ್ನಾವರದ ವಿಶೇಷ ಚೇತನರಿಗೆ ಅವರ ಕಾಲುಗಳ ಮಾಪನ ಮತ್ತು ಅವಶ್ಯಕತೆಗೆ ತಕ್ಕಂತೆ ವೈದ್ಯಾಧಿಕಾರಿಗಳು ತಪಾಸಣೆ ನಡೆಸಿ ಮುಂದಿನ ದಿನದಲ್ಲಿ ಕೃತಕ ಕಾಲುಗಳನ್ನು ಪೂರೈಸಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಒಮೆಗಾ ಸಂಸ್ಥೆಯ ವೈದ್ಯಾಧಿಕಾರಿಗಳಾದ doctor Dinesh, doctor Anandraj, doctor Senthil, doctor Madan, D N A ಸಂಸ್ಥೆಯ ಶ್ರುತಿ ಶೆಟ್ಟಿ, ಡೆನ್ನಿಸ್ ಉಪಸ್ಥಿತರಿದ್ದರು. ಈ ತಪಾಸಣಾ ಶಿಬಿರದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಫಲಾನುಭವಿಗಳು ತಪಾಸಣೆಗೆ ಒಳಗಾದರು. ಕಾರ್ಯಕ್ರಮವನ್ನ ಸ್ಕೋಡ್ವೇಸ್ ಸಂಸ್ಥೆಯ ಸ್ಮಿತಾ ಶೆಟ್ಟಿ ಹಾಗೂ ಶರತ್ ನಾಯ್ಕರು ನಿರ್ವಹಿಸಿದರು. ಅಪೌಷ್ಟಿಕ ಮಕ್ಕಳನ್ನ ಇನ್ನು ಮುಂದೆ ಮುಂಡಗೋಡ್ ತಾಲೂಕಾ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ನೀಡಿ ಆರೈಕೆ ಮಾಡುವಂತೆ ತಾಲೂಕು ಆರೋಗ್ಯ ಅಧಿಕಾರಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕಾಂದು ಸೂಚಿಸಿದರು. ಶನಿವಾರದಂದು ಮುಂಡಗೋಡ್ ತಾಲೂಕಾ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ಈ ಹಿಂದೆ ಕಾರವಾರ ಅಪೌಷ್ಟಿಕ ಮಕ್ಕಳನ್ನ ನೇರವಾಗಿ ಅಂಗನವಾಡಿಯಿಂದಲೇ ಕಾರವಾರ ಜಿಲ್ಲಾ ಆಸ್ಪತ್ರೆಗೆ ಹದಿನಾಲ್ಕು ದಿನ ಆರೈಕೆ ಮಾಡಿ ಚಿಕಿತ್ಸೆ ನೀಡುತ್ತಿದ್ದರು. ಇದರಿಂದ ಪಾಲಕರಿಗೆ ತೊಂದರೆ ಉಂಟಾಗಿತ್ತು. ಇನ್ನು ಮುಂದೆ ಅಪೌಷ್ಟಿಕ ಮಕ್ಕಳಿಗೆ ತಾಲೂಕಾ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಇರುವ ಕೊಠಡಿಯಲ್ಲಿ ಮಕ್ಕಳನ್ನ ಆರೈಕೆ ಮಾಡಲಾಗುವುದು. ಇವರ ಜೊತೆಗೆ ಬರುವ ಪಾಲಕರಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಹಣ ನೀಡುವಂತೆ ಸೂಚಿಸಿದ್ರು ಮತ್ತು ಮಕ್ಕಳ ಆರೈಕೆಗೆ ಇಬ್ಬರು ನರ್ಸ್ಗಳನ್ನ ನೇಮಿಸಲಾಗುವುದು ಎಂದರು. ಈ ಆಸ್ಪತ್ರೆಯಲ್ಲಿ ಮಕ್ಕಳ ವೈದ್ಯರ ಕೊರತೆ ಇರೋದ್ರಿಂದ ಹೊರಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನ ನೇಮಕ ಮಾಡುವಂತೆ ಸೂಚಿಸಿದ್ರು.
ಗ್ರಾಮ ಪಂಚಾಯತ್ ವಿಸಿಟ್ ಮಾಡಿದೆ. ಅದರಲ್ಲಿ ನಮ್ಮ ನರೇಗಾ ವರ್ಕರ್ಸ್ದು ಆರೋಗ್ಯ ತಪಾಸಣಾ ಆ, ಶಿಬಿರ ನಡೀತಾ ಇದೆ. ಅದರಲ್ಲಿ around one fifty to two hundred NREGA ಕೂಲಿ ಕಾರ್ಮಿಕರು ಮತ್ತು ನಮ್ಮ ಎನ್ ಆರ್ ಎಲ್ ಎಂ ಮಹಿಳೆಯರು ಬಂದಿದ್ದರು. ಅದು ಪಕ್ಕದ ನಮ್ಮ ಒಂದು ನರೇಗಾ ಅಮೃತ್ ಸರೋವರ್, ನಮ್ಮ ಮುಂಡಗೋಡ್ ತಾಲೂಕಿನಲ್ಲಿ ಹತ್ತು ಅಮೃತ್ ಸರೋವರ್ ಆಯ್ಕೆ ಆಗಿದೆ. ಹತ್ತುನಲ್ಲಿ ಏಳು ಅಮೃತ್ ಸರೋವರ್ ಈಗಾಗಲೇ ಅವರು ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಮೂರು ಅಮೃತ್ ಸರೋವರ್ ಇವು ಅವರು ಹೇಳಿದಾಗ ಈ ಮಂತ್ ಎಂಡ್ ಒಳಗಡೆ ಕಂಪ್ಲೀಟ್ ಮಾಡ್ತಾರೆ. ಅದು ಆದ ನಂತರ ನಾವು ನಮ್ಮ B C M B C M ಹಾಸ್ಟೆಲ್ಸ್ಗೆ visit ಮಾಡಿದ್ದೆ. ಅದು ಪ್ರೀ ಮ್ಯಾಟ್ರಿಕ್ ಗರ್ಲ್ಸ್ ಹಾಸ್ಟೆಲ್. ಯಾವ ಮಳಗಿ ಮಳಗಿನಲ್ಲಿ ಅಲ್ಲಿ ಅದರಲ್ಲಿ ಕೂಡ ನಮ್ಮ ಸ್ಯಾಂಕ್ಷನಿಂಗ್ ಸ್ಟ್ರೆಂತ್ ಪ್ರಕಾರ ಮಕ್ಕಳು ಇದ್ದಾರೆ. ಅದರಲ್ಲಿ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂದ್ರೆ ಬುಕ್ಸ್ ಮತ್ತು ಕಂಪ್ಯೂಟರ್ ಅವೈಲಬಿಲಿಟಿ ಹೆಚ್ಚು ಮಾಡಬೇಕು ಒಂದು, ಇನ್ನೊಂದು ಎಕ್ಸ್ಟ್ರಾ ಎರಡು ಕೊಠಡಿ ಮಾಡಬೇಕು. ಆ ಬಗ್ಗೆ ನಾವು ಈಗಾಗಲೇ ನಮ್ಮ deputy director B C M ಅವರಿಗೆ ಡೈರೆಕ್ಷನ್ ಕೊಡ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಎನ್ ಆರ್ ಎಲ್ ಎಂ ಮಹಿಳೆ ಒಕ್ಕೂಟ ಅವರು ನರ್ಸರಿ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲಿ ಎರಡು ನರ್ಸರಿ ಆಗ್ತಾ ಇದೆ. ಆ ನರ್ಸರಿ ಕೂಡ ನಾನು ವಿಸಿಟ್ ಮಾಡಿದೆ, ಅವರಿಗೆ ಕೂಡ ಕೆಲವು ಡೈರೆಕ್ಷನ್ ಕೊಟ್ಟಿದೆ. ಅದೇ ರೀತಿಯಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಬಂದಿದೆ. ನಮ್ಮ ಎಂ ಅವರು, ಟಿ ಎಚ್ ಅವರು ಮತ್ತು ಎಲ್ಲ ಡಾಕ್ಟರ್ಸ್ ಇಲ್ಲಿ ಇದ್ದಾರೆ. ಇದರಲ್ಲಿ ಏನೇನು what is the delivery status, ನಮ್ಮ ಜಿಲ್ಲೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಸ್ಯಾಮ್ ಮತ್ತು ಮ್ಯಾಮ್ ಮಕ್ಕಳು ಇದ್ದಾರೆ, ಅವ್ರದ್ದು ಹೇಗೆ ನಾವು ಮಾಡಬೇಕು, ಕೆಲವು ಸಿಬ್ಬಂದಿದು ಸ್ಯಾಲರಿ ಸಂಬಳದು ಕೂಡ ವಿಷಯ ಇದೆ. ಆ ಎಲ್ಲ ವಿಷಯ ಬಗ್ಗೆ ಚರ್ಚೆ ಆಗಿದೆ. ಈ ಬಗ್ಗೆ ಏನೇನು ಕ್ರಮ ತಗೊಳ್ಬೇಕು ನಾವು ಮುಂದೆ ತಗೊಳ್ತೀವಿ.
ತಾಲೂಕಾ ಆಸ್ಪತ್ರೆಯಲ್ಲಿ ತಿಂಗಳಿಗೆ ನಲವತ್ತೆಂಟು ಹೆರಿಗೆ ಆಗ್ತಿದೆ. ಗ್ರಾಮೀಣ ಭಾಗದಲ್ಲಿ ಶೇಕಡಾ ಎಂಬತ್ತರಷ್ಟು ಹೆರಿಗೆ ಆಗ್ತಿದೆ ಎಂದು ಆರೋಗ್ಯ ಅಧಿಕಾರಿ ನರೇಂದ್ರ ಪವಾರ್ ಸಿಇಒ ಗಮನಕ್ಕೆ ತಂದ್ರು. ಎಲ್ಲಾ ಸೌಲಭ್ಯಗಳು ಇದ್ರೂ ಏಕೆ ಹೆರಿಗೆ ಕಡಿಮೆ ಆಗ್ತಿದೆ ಎಂದು ಪ್ರಶ್ನಿಸಿದಾಗ ಉತ್ತರಿಸಿದ ಆರೋಗ್ಯ ಅಧಿಕಾರಿಗಳು ಅನಸ್ತೇಷಿಯಾ ಮದ್ದು ಕೊಡುವ ವೈದ್ಯರು ಇಲ್ಲದೆ ಸಮಸ್ಯೆಯಾಗಿದೆ ಎಂದರು. ಎನ್ಎಚ್ಎಂ ನೌಕರರ ಹಾಗೂ ಹೊರಗುತ್ತಿಗೆ ಆಧಾರದ ಸಿಬ್ಬಂದಿಗಳಿಗೆ ಕಳೆದ ಮೂರು ತಿಂಗಳಿನಿಂದ ಸಂಬಳ ಆಗಿಲ್ಲವೆಂದು ಸಿಬ್ಬಂದಿಗಳು ಸಿಇಒ ಗಮನಕ್ಕೆ ತಂದರು. ಡಯಾಲಿಸಿಸ್ ಕೊಠಡಿಗೆ ಭೇಟಿ ನೀಡಿ ವೈದ್ಯರಿಂದ ಮಾಹಿತಿ ಪಡೆದುಕೊಂಡಾಗ ಮಾತನಾಡಿದ ವೈದ್ಯರು, ಕೆಲವು ಇಂಜೆಕ್ಷನ್ಗಳ ಕೊರತೆ ಇರೋದ್ರಿಂದ ರೋಗಿಗಳೇ ಹೊರಗಡೆಯಿಂದ ತರಬೇಕಾದ ಅನಿವಾರ್ಯತೆ ಇದೆ ಎಂದರು. ಇದಕ್ಕೂ ಮೊದಲು ಮಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನರೇಗಾ ಯೋಜನೆಯಡಿಯಲ್ಲಿ ಕರ್ಮಕಟ್ಟೆ ಅಮೃತ ಸರೋವರ ನಿರ್ಮಾಣದ ಕಾಮಗಾರಿ ಪರಿಶೀಲಿಸಿದ್ರು. ನರೇಗಾ ಕೂಲಿ ಕಾರ್ಮಿಕರಿಗೆ ಆಯೋಜಿಸಿದ್ದ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಂತರ ಮಳಗಿಯ ಬಾಲಕಿಯರ ವಸತಿ ನಿಲಯಕ್ಕೆ ಭೇಟಿ ನೀಡಿ ವಸತಿ ನಿಲಯ ಮತ್ತಷ್ಟು ಸುಧಾರಣೆಯಾಗಬೇಕಾಗಿದೆ ಎಂದು ಬಿಸಿಎಂ ಅಧಿಕಾರಿ ಸುಜಾತ ಹಂಜಿಯವರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕಟ್ಟಿ, ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕ ಟಿವೈ ದಾಸನಕೊಪ್ಪ, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ತಾಲೂಕಾ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕುಮಟಾ ತಾಲೂಕಿನ ಇಪ್ಪತ್ತೆರಡು ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಮೀಸಲಾತಿಯನ್ನ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿಯವರ ಅಧ್ಯಕ್ಷತೆಯಲ್ಲಿ ಶನಿವಾರ ಪ್ರಕಟಿಸಲಾಯಿತು. ಕುಮಟಾ ಪಟ್ಟಣದ ಪುರಸಭೆಯಲ್ಲಿ ನಡೆದ ಇಪ್ಪತ್ತೆರಡು ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಮೀಸಲಾತಿಯನ್ನ ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್ ಆಯಾ ಗ್ರಾಮ ಪಂಚಾಯತ್ಗಳ ಎರಡನೇ ಅವಧಿಯ ಮೀಸಲಾತಿ ಪ್ರಕಟಿಸಿದರು. ಕೆಲವು ಗ್ರಾಮ ಪಂಚಾಯತ್ಗಳಿಗೆ ಚೀಟಿ ಎತ್ತುವ ಮೂಲಕ ಮೀಸಲಾತಿ ನಿಗದಿಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್ ಅವರು ಮೀಸಲಾತಿ ಪ್ರಕ್ರಿಯೆಯನ್ನ ನಡೆಸಿಕೊಟ್ರು. ನಂತರ ಮಾತನಾಡಿದ ಅವರು, ರಾಜ್ಯ ಚುನಾವಣೆ ಆಯೋಗ ನಿಗದಿಪಡಿಸಿದ ತಂತ್ರಾಂಶದ ಆಧಾರದ ಮೇಲೆ ಮೀಸಲಾತಿ ಪ್ರಕಟಿಸಿದ್ದೇವೆ. ಇದರಲ್ಲಿ ನಾವು ಯಾವುದೇ ಹಸ್ತಕ್ಷೇಪ ಮಾಡಲು ಅವಕಾಶ ಇರೋದಿಲ್ಲ. ಬಹಳ ಪಾರದರ್ಶಕವಾಗಿ ಆಯ್ಕೆ ಪ್ರಕ್ರಿಯೆ ನಡೆಸಿದ್ದೇವೆ ಎಂದರು.
ಕರ್ನಾಟಕ ಗ್ರಾಮ ಪಂಚಾಯತ್ ಪಂಚಾಯತ್ ರಾಜ್ ಆ್ಯಕ್ಟ್ ಜಾರಿಗೆ ಬಂದಾಗಿನಿಂದ ಏನು ಚುನಾವಣೆಗಳು ನಡೀತಾ ಇವೆ, ಅಂದಿನಿಂದ ಇಲ್ಲಿವರೆಗೆ ಎರಡು ಸಾವಿರದ ಇಪ್ಪತ್ತನೇ ಅವಧಿಯವರೆಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ಪ್ರಚಲಿತ ಮೀಸಲಾತಿ ನಿಯಮಗಳ ಪ್ರಕಾರ ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸಹ ಅದೇ ಮಾನದಂಡವನ್ನು ನಾವು ಇಟ್ಕೊಳ್ತೀವಿ. ಅಂದರೆ ಯಾವುದೇ ಒಂದು ಪಂಚಾಯತಿಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಏನು ಮಾ ಮೀಸಲಾತಿ ಬಂದಿದೆ, ಎರಡು ಸಾವಿರದಲ್ಲಿ ಏನು ಬಂತು, ಎರಡು ಸಾವಿರದ ಐದರಲ್ಲಿ ಏನು, ಎರಡು ಸಾವಿರದ ಹತ್ತು, ಹದಿನೈದು, ಇಪ್ಪತ್ತು, ಎರಡು ಚುನಾವಣೆಗಳಲ್ಲಿ ಎರಡು ಅವಧಿ ಇರಲಿಲ್ಲ, ಒಂದೊಂದೇ ಅವಧಿ ಇತ್ತು. ಸೊ ಈ ಎಲ್ಲ ಅಂಶಗಳನ್ನು ನಾವು ರಾಜ್ಯ ಚುನಾವಣಾ ಆಯೋಗ ಒಂದು ಸಾಫ್ಟ್ವೇರ್ ತಯಾರು ಮಾಡಿ ಕೊಟ್ಟಿರ್ತದೆ. ಆ ಸಾಫ್ಟ್ವೇರಿಗೆ ಎಲ್ಲ ಪಂಚಾಯತ್ಗಳು, ಆ ಪಂಚಾಯತ್ಗಳ ಮೀಸಲಾತಿ ಇದುವರೆಗೆ ಏನೇನು ಮೀಸಲಾತಿ ಬಂದಿದೆ ಅದೆಲ್ಲ ಮಾಹಿತಿಯನ್ನು ನಾವು ಆ ಸಾಫ್ಟ್ವೇರ್ಗೆ ಡೇಟಾ ಫೀಡ್ ಮಾಡಿರ್ತೀವಿ. ನಿಮಗೆ ಪಂಚಾಯತಿ ಎದುರುಗಡೆ ಪ್ರಕಟಣೆ ಮಾಡಿದಾಗ ನಿಮಗೆ ಅದು ಅರ್ಥ ಆಗ್ತದೆ. ಎರಡನೇ ವಿಚಾರ ಅಂದರೆ ಇಲ್ಲಿ ಹ್ಯೂಮನ್ ಇಂಟರ್ವೆನ್ಷನ್, ನಮ್ಮ ಇಂಟರ್ವೆನ್ಷನ್ ತುಂಬ ಕಡಿಮೆ ಇರ್ತದೆ. ಯಾಕಂದರೆ ಯಾವುದೇ ಒಂದು ಎಸ್ ಸಿ ಯಾವ ಪಂಚಾಯತ್ ಬರ್ತದೆ ಅಂತ ಕೇಳಿದಾಗ ನೇರವಾಗಿ ಎಸ್ ಸಿ ಯಾವ್ದು ಬರ್ತದೆ ಅಂತ ಸಿಸ್ಟಮ್ ತೋರಿಸ್ತದೆ. ಒಂದಕ್ಕಿಂತ ಹೆಚ್ಚು ಅಥವಾ ಎರಡಕ್ಕಿಂತ ಹೆಚ್ಚು ಪಂಚಾಯತ್ಗಳು ಈಕ್ವಲ್ ಅರ್ಹತೆ ಹೊಂದಿದ್ದ ಸಂದರ್ಭದಲ್ಲಿ ಆವಾಗ ನಾವು ಲಾಟ್ರಿ ಎತ್ತಬೇಕು. ನಮಗೆ ಒಂದು ಪಂಚಾಯತ್ ಬೇಕಾಗಿರ್ತದೆ, ಅಲ್ಲಿ ಎರಡು ಅಥವಾ ಮೂರು ಪಂಚಾಯತ್ಗಳು ಅರ್ಹತೆ ಪಡ್ತವೆ. ನಾವು ಅದರಲ್ಲಿ ಯಾವುದಂತ ಲಾಟ್ರಿ ಎತ್ತಬೇಕು. ಅದನ್ನು ನೀವು ಯಾರಾದರೂ ಒಬ್ಬರು ಸದಸ್ಯರು ಬಂದು ಇಲ್ಲಿ ನಮ್ಮಲ್ಲಿ ಒಂದು ಖಾಲಿ ಡಬ್ಬ ಇಟ್ಟಿದ್ದೀವಲ್ಲ, ಅದರಲ್ಲಿ ಚೀಟಿ ಹಾಕ್ತೀವಿ, ಅದರಲ್ಲಿ ಯಾರು ಎತ್ತುತ್ತೀರಿ ಯಾವ ಪಂಚಾಯತ್ ಬರ್ತದೆ ಆ ಪಂಚಾಯತಿಗೆ ಮೀಸಲಾತಿ ಪ್ರಕಟಣೆ ಆಗ್ತದೆ. ಇಷ್ಟೇ, ಭಾಳ ಸರಳವಾಗಿದೆ.
ಸಭೆಯಲ್ಲಿ ಕುಮಟಾ ಸಹಾಯಕ ಆಯುಕ್ತ ರಾಘವೇಂದ್ರ ಜಗಲ್ಸಾರ್, ತಹಶೀಲ್ದಾರ್ ಎಸ್ಎಸ್ ನಾಯ್ಕಲ್ಮಠ, ತಾಲೂಕ್ ಪಂಚಾಯತ್ ಇಒ ನಾಗರತ್ನ ನಾಯಕ್, ವಿವಿಧ ಗ್ರಾಮ ಪಂಚಾಯತ್ ಸದಸ್ಯರು, ಅಧಿಕಾರಿಗಳು ಇತರರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು.
ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.